ನಮಸ್ಕಾರ, ನೀವು ನೋಡ್ತಾ ಇದ್ದೀರಿ ಉಪ್ಪೆ ನ್ಯೂಸ್ ಚಾನೆಲ್. ನಾನು ನಿಮ್ಮ ಅನಿಲ್ ಕುಮಾರ್ ಸಿಂಧಿ. ಪುರಸಭೆ ಅಧ್ಯಕ್ಷ ಉಪಾಧ್ಯಕ್ಷರ ಕೊಠಡಿಗಳ ಉದ್ಘಾಟನೆ, ಪಾರದರ್ಶಕ ಆಡಳಿತ ನೀಡಲು ವಿಧಾನ ಪರಿಷತ್ ಸದಸ್ಯರಾದ ಚಂದ್ರಶೇಖರ್ ಪಾಟೀಲ್ ಕರೆ. ಹುಮ್ನಾಬಾದ್: ಕರ್ನಾಟಕ ಸರ್ಕಾರ ಜನಪ್ರಿಯ ಮಾಜಿ ಸಚಿವರಾದ ರಾಜಶೇಖರ್ ಬಿ ಪಾಟೀಲ್ ಅವರು ಹಾಗೂ ವಿಧಾನ ಪರಿಷತ್ ಸದಸ್ಯರಾದ ಡಾಕ್ಟರ್ ಚಂದ್ರಶೇಖರ್ ಬಿ ಪಾಟೀಲ್ ಅವರು ಹುಮ್ನಾಬಾದ್ ಪುರಸಭೆ ನೂತನ ಅಧ್ಯಕ್ಷ ಉಪಾಧ್ಯಕ್ಷರ ಕೊಠಡಿಗಳನ್ನು ತಮ್ಮ ಅಮೃತ ಹಸ್ತದಿಂದ ಉದ್ಘಾಟಿಸಿ ಶುಭ ಕೋರಿ, ನಂತರ ಅಧ್ಯಕ್ಷ ಉಪಾಧ್ಯಕ್ಷರು ಹಾಗೂ ಗೌರವಾನ್ವಿತ ಪುರಸಭೆ ಸರ್ವ ಸದಸ್ಯರು ಅಭಿವೃದ್ಧಿಯತ್ತ ಪಕ್ಷಭೇದ ಮರೆತು ಕಾರ್ಯಪ್ರವೃತ್ತರಾಗಿ ತೊಡಗಬೇಕು ಎಂದು ತಿಳಿಸಿದರು. ಜೊತೆಯಲ್ಲಿ ವಿಧಾನ ಪರಿಷತ್ ಸದಸ್ಯರಾಗಿ ಮಾತನಾಡಿರುವ ಡಾಕ್ಟರ್ ಚಂದ್ರಶೇಖರ್ ಪಾಟೀಲ್ ಅವರು, ಪಾರದರ್ಶಕ ಆಡಳಿತ ಜೊತೆಯಲ್ಲಿ ಜನರಿಗೆ ಸ್ಪಂದನೆ ನೀಡುವಂಥ ಅಧಿಕಾರ ನಿಮ್ಮಿಂದ ಆಗಲಿ ಎಂದು ನುಡಿದರು. ಪುರಸಭೆ ಅಧ್ಯಕ್ಷರಾದ ಶ್ರೀಮತಿ ಪಾರ್ವತಿ ಶೇರಿಕಾರ್, ಉಪಾಧ್ಯಕ್ಷರಾದ ಶ್ರೀ ಮುಕ್ರಮ್ ಝಾ ಅವರು ಸೇರಿದಂತೆ ಮಾಜಿ ಜಿಲ್ಲಾ ಪಂಚಾಯತಿ ಸದಸ್ಯರಾದ ವೀರಣ್ಣ ಪಾಟೀಲ್, ಮಾಜಿ ಜಿಲ್ಲಾ ಪಂಚಾಯತಿ ಉಪಾಧ್ಯಕ್ಷರಾದ ಲಕ್ಷ್ಮಣರಾವ್ ಬುಳ್ಳ, ಬ್ಲಾಕ್ ಕಾಂಗ್ರೆಸ್ ಅಧ್ಯಕ್ಷರಾದ ಅಫ್ಸರ್ ಮಿಯಾ, ಗ್ರಾಮೀಣ ಅಧ್ಯಕ್ಷ ಓಂಕಾರ ತುಂಬಾ, ಯುವ ಕಾಂಗ್ರೆಸ್ ಅಧ್ಯಕ್ಷ ಉಮೇಶ್ ಜಮ್ಗಿ, ಶ್ರೀ ಪ್ರಕಾಶ್ ಬತ್ಲೆ ಹಾಗೂ ಕೇಶವರಾವ್ ಮಹಾರಾಜ್, ದತ್ತು ಕುಮಾರ್ ಚಿದ್ರಿ, ಶ್ರೀಮಂತ್ ಪಾಟೀಲ್, ಶಿವರಾಜ್ ಚಿನ್ಕೇರ, ಫಯಾಜ್ ಗುತ್ತೇದಾರ್, ದೇವೇಂದ್ರ ಪುಲಾಸ್ ಹಾಗೂ ಸಚಿನ್ ಮಡಪತಿ, ಲಕ್ಷ್ಮೀಪುತ್ರ ಮಾಗೆ, ಬಸವರಾಜ್ ಮುಳ್ಕೇರ, ಸುರೇಶ್ ಡಾಂಗ್ರೆ, ನರಸಪ್ಪ, ಮಹೇಶ್ ಅಗಡಿ, ಸಚಿನ್ ಕಲ್ಲೂರ್, ಮೈನುದ್ದೀನ್ ಮುಸ್ತರಿ, ಚಂದ್ರಕಾಂತ್ ಅಲ್ಲಾಪುರ್, ಮಲ್ಲಿಕಾರ್ಜುನ್ ಮಹೇಂದ್ರಕರ್ ದುಮ್ಮನ್ಸೂರ್ ತ- ಹಾಗೂ ಹಳಿಕೇಡ್ ಚಿಟಗುಪ್ಪ ಪುರಸಭೆ ಅಧ್ಯಕ್ಷ ಉಪಾಧ್ಯಕ್ಷರು, ಗೌರವಾನ್ವಿತ ಸದಸ್ಯರು, ಹುಮ್ನಾಬಾದ್ ಪುರಸಭೆ ಮುಖ್ಯಾಧಿಕಾರಿಗಳು, ಸಿಬ್ಬಂದಿ ವರ್ಗದವರು ಉಪಸ್ಥಿತರಿದ್ದರು.